ఏ నైన్యూస్కి స్వాగత నను అమీన్ షేక్ ದಿನಾಂಕ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಲಕರ ಸಿಬಿಖ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಕಾನೂನು ಅರಿವು ನೆರವು ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಸದರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀಮತಿ ಎಸ್ ಎಸ್ ಕಟ್ಟಿಮಿನಿಯವರು ವಹಿಸಿಕೊಂಡಿದ್ರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಉಸ್ಮಾನ್ ಬಾಷಾ ಅಲ್ಗುರು ಇವರು ಕಾನೂನು ಕುರಿತು ಮಕ್ಕಳಲ್ಲಿ ಅರಿವು ಜೊತೆಗೆ ಜಾಗೃತಿಯನ್ನು ಮೂಡಿಸುವಂತ ಆಡಿದ್ರು ಕಾನೂನು ಪ್ರತಿಯೊಬ್ಬ ವ್ಯಕ್ತಿಯ ಸಹಾಯಕ್ಕಿದೆ ಎಂಬುದನ್ನು ಇಂದಿನ ಮಕ್ಕಳು ನ್ಯಾಯಯುತವಾಗಿ ಮಾರ್ಗದಲ್ಲಿ ನಡೆದು ಸಮಾಜಕ್ಕೆ ಆದರ್ಶ ವ್ಯಕ್ತಿಗಳಾಗಬೇಕು ಅಂತ ಕರೆಯನ್ನ ನೀಡಿದ್ರು ಕಾರ್ಯಕ್ರಮದ ನಿರೂಪಣೆಯನ್ನ ಡಾಕ್ಟರ್ ಎಲ್ ನಾಗೂರ್ ಅವರು ನಡೆಸಿಕೊಟ್ಟರು ಕಾಲೇಜಿನ ಎಲ್ಲಾ ಉಪನ್ಯಾಸಕರು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು

ಈ ದಿನ ನಮ್ಮ ಮನೆ ತಿಳ್ಕೊಂಡ್ರ ಹೇಳಿ ಅರ್ಜಿ ಕೊಡ್ಬೇಕು ಅರ್ಜಿ ಬಾಂಡ್ ಅರ್ಜಿ ಕೊಟ್ಟ ನಂತರ ಅರ್ಜಿ ಒಂದು ಬಾಂಡ್ ಕೊಟ್ಟ ಅಲ್ಲಿ ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರ ನಿಮ್ ಮನೆ ಒಂದು ಪಂಚನ ಮಾಡ್ತಾರೆ ಸ್ಪಾಟ್ ಪಂಚನ ಪಂಚನ ಮಾಡಿ ಏನ್ ಮಾಡ್ತಾರ ಇವ್ರು ಎಲ್ಲಾರು ಇವರು ಚೌಕಾಸಿ ಮಾಡ್ತಾರೆ ಚೌಕಾಸಿ ಮಾಡೋರು ಒಂದು ನಾವು ಅವರೇ ಒಂದು ಸರ್ಟಿಫಿಕೇಟ್ ಕೊಡ್ತಾರ ಕೊಟ್ಟೇನ್ರಿ ಮುಂದ್ ಯಾಕೆ ಮಾಡ್ತಾರಲ್ಲ ಹೆಂಡತಿ ಹೆಂಡತಿ ಮಗ ಮಗ ಗಂಡ ಗಂಡ ಅವ್ರೇ ಮಾಡ್ತಾರ ಅವ್ರು ಕೃಷಿ ಪಟ್ಟಿ ಕೊಟ್ಟಂತ ನಾನ್ ಅಗ್ರಿಮೆಂಟ್ ಸರ್ಟಿಫಿಕೇಟ್ ಆಗಲಿ ಮತ್ತು ಆಧಾರ್ ಕಾರ್ಡ್ ಆಗಲಿ ಮತ್ತು ವಾಸ ಅಂತ ಗವರ್ಮೆಂಟ್ ಸರ್ಟಿಫಿಕೇಟ್ ಹಚ್ಚಿ ನೀವು ಕೊಟ್ಟಿ ಫೈಲ್ ಮಾಡ್ಬೋದು ಫೈಲ್ ಮಾಡಿ ಎರಡು ಪೇಪರ್ ನಿಮ್ಗೆ ಕೊಡ್ಬೇಕ್ರಿ ಆಯ್ತೇನ್ರಿ ಸ್ಟೇಟ್ ಆಫ್ ಲೋಕಲ್ ಪೇಪರ್ಸ್ ಕೊಟ್ಟ ಮತ್ತೆ ಅಲ್ಲಿ ಎರಡು ಸಾಗಿ ನಿಮ್ದು ಡೆಸ್ಟ್ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾರ ಈ ತರ ಅಂದ್ರೆ ಬರ್ತ್ ಅಂಡ್ ಡೆಸ್ಟ್ ಸರ್ಟಿಫಿಕೇಟ್ ಬರ್ತಾ ಇದು ನೇಮ್ ಕರೆಕ್ಷನ್ ಅಂದ್ರೆ ಈ ಬರ್ತ್ ಸರ್ಟಿಫಿಕೇಟ್ ಒಳಗ

ನ ಚೋರಹಾರೆ ರಾಜಹಾರ ನ ಭಾತೃಚ್ ವಯೋಪುಟ್ಟೆ ಬರ್ತದೆ ಏ ನೃತ್ಯ ವಿದ್ಯಾಗನ ಸರ್ವದ ಪ್ರಧಾನ ಚೋರಹಾರೇ ಕಳ್ಳ ಕಳ್ಳ ಮಾಡಲಿಕ್ಕೆ ಬರಂಗಿಲ್ಲ ರಾಜಹಾರ ಕರ್ಕೊಳ್ಳಿಕ್ಕೆ ಬರೋದಿಲ್ಲ ನಾತೃವಾಜ್ ನಂಬ್ರೆ ಅಣತು ಅಂತ್ಕೊಳ್ಳಿಕ್ಕೆ ಬರೋದಿಲ್ಲ ವಯೋಪುಟ್ಟೆ ಬರತಾರೆ ಏನು ನೃತ್ಯ ವಿದ್ಯಾಗಮ ಸರ್ವದ ಪ್ರಧಾನ ಅಂದ್ರೆ ವಿದ್ಯೆ ಏನು ಬಂತಲ್ಲ ವಿದ್ಯೆನೆ ಸೇರ್ಸೋದೇ ವಿದ್ಯೆ ಕಸ್ಕೊಳಕ್ಕೆ ಬಾಗಿಲ್ಲ ಅದಕ್ಕೆ ನೀವು ಚೆನ್ನಾಗಿ ಕಲಿಬೇಕು ಯಾಕಂದ್ರೆ ನೀವು ಎಲ್ಲೇ ಕಡೆ ಹೋದ್ರಿ ವಿದ್ವಾನ ಸರ್ವಕಾಲಕ್ಕೆ ಪೂಜೆ ಅಂತ ಹೇಳ್ತೀವಿ ವಿದ್ವಾನ ಇದ್ರಲ್ಲಿ ನಾವು ಬಟ್ಟೆ ಬರೆಯ ಕೂಲಿ ಮಾಡಂಗಿಲ್ಲ ನೀವು ಇತಿಹಾಸ ನೋಡ್ರಿ ವಿದ್ವಾನಿಗೆ ಶ್ರೇಷ್ಠ ಸ್ಥಾನ ಅಲ್ಲ ಅದಕ್ಕೆ ದೊಡ್ಡ ಸ್ಥಾನ ಯಾರಿಗೂ ಇಲ್ಲ ನಾನು ನೇರವಾಗಿ ಬರ್ತಾ ಇದ್ದೀನಿ ನಿಮಗೆ ಫಸ್ಟ್ ಅಂದ್ರೆ ಬರ್ತ್ ಸಬ್ಜೆಕ್ಟ್ ಬೇಕು ನಿಮಗಟ್ಟಿರತಕ್ಕ ಕೆಲವೊಂದು ಕಾನೂನುಗಳು ಅದನ್ನ ಪರಿಚಯ ಮಾಡಿಕೊಡ್ಬೇಕಾಗಿರ್ತಕ್ಕು ಒಂದು ಜವಾಬ್ದಾರಿ ಈ ಕಾರಣವಾಗಿ ನಾವು ಯಾರನ್ನು ಕಲ್ಸ್ಬೇಕು ಅಂತ ಹೇಳಿ ಬಹಳ ಜಾಗಿದ್ದೀವಿ ನಮ್ಗೆ ಗೊತ್ತಿಲ್ಲ

ಒಳ್ಳೆ ಒಳ್ಳ ನ್ಯೂ ಹಾಜರಾಗಬೇಕಾಗಿರುವುದರಿಂದಾಗಿ ಅತಿಥಿಗಳಿಗೆ ಮಾಲಾರ್ಪಣೆ ಮಾಡಬೇಕು ಅಂತ ಹೇಳಿ ನಾನು ಸಮಾಜ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀ ಎರಡು ಸಾವಿರ bike ride, he said that, I asked, what, because many times we will be telling that bikes are not allowed in the college, yet students come on the bike, and the way you ride, we really feel very mad, because speed thrills, but it kills. You know, speed always gives you thrill, but it all it always goes to the next bit, should be in the limits and you know education is very important he has given you the real depth of the